ಎಲ್ಲರಿಗೂ ನಮಸ್ಕಾರ. ಪ್ರಶ್ನೆ ಪತ್ರಿಕೆ 1998ರ KAS ಪೂರ್ವಭಾವಿ ಪ್ರಿಲಿಮಿನರಿ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ. ಸಬ್ಜೆಕ್ಟು political science, ರಾಜ್ಯಶಾಸ್ತ್ರ. ಪ್ರಶ್ನೆ 1: 12ನೇ ಮಾರ್ಚ್ 1930ರಂದು ಪ್ರಾರಂಭವಾದ ದಂಡಿ ಯಾತ್ರೆಯ ತಾತ್ಕಾಲಿಕ ಉದ್ದೇಶವು? ಆಪ್ಷನ್ 1, ಸ್ವಾತಂತ್ರ್ಯದ ಹೋರಾಟದಲ್ಲಿ ನವ ಚೈತನ್ಯ ತುಂಬುವುದು. ಎರಡನೆಯದು, ಸಮುದ್ರದ ದಡದಲ್ಲಿ ಉಪ್ಪನ್ನು ತಯಾರಿಸಿ ಉಪ್ಪಿಗೆ ಸಂಬಂಧಿಸಿದ ಕಾಯ್ದೆಯನ್ನು ಭಂಗ ಮಾಡುವುದು. ಮೂರನೇದು, ಕಾಂಗ್ರೆಸ್ ಕಾರ್ಯಕ್ರಮಕ್ಕೆ ಭಾರಿ ಭಾರಿ ಜನಬೆಂಬಲ ಪ್ರದರ್ಶಿಸುವುದು. ನಾಲ್ಕನೇದು, ಜನರು ಒಟ್ಟುಗೂಡುವುದರ ವಿರುದ್ಧ ಸ್ಥಳೀಯ ಮ್ಯಾಜಿಸ್ಟ್ರೇಟರ್ ಆಜ್ಞೆಯನ್ನು ಉಲ್ಲಂಘಿಸುವುದು. ಉತ್ತರ, ಸಮುದ್ರದ ದಡದಲ್ಲಿ ಉಪ್ಪನ್ನು ತಯಾರಿಸಿ ಉಪ್ಪಿಗೆ ಸಂಬಂಧಿಸಿದ ಕಾಯ್ದೆಯನ್ನು ಭಂಗ ಮಾಡುವುದು. ಪ್ರಶ್ನೆ 2: ಖಿಲಾಫತ್ ಚಳವಳಿಯ ಜೊತೆಗೆ ಹಮ್ಮಿಕೊಂಡಿದ್ದ ಚಳವಳಿಯು ಯಾವುದು? ಆಪ್ಷನ್ 1, ಸ್ವದೇಶಿ ಚಳವಳಿ. ಎರಡನೇದು, ಹೋಮ್ ರೂಲ್ ಚಳವಳಿ. ಮೂರನೇದು, ನಾಗರಿಕ ಕಾಯ್ದೆ ಭಂಗ, ಸಿವಿಲ್ ಡಿಸೊಬಿಡಿಯನ್ಸ್ ಚಳವಳಿ. ನಾಲ್ಕನೇದು, ಅಸಹಕಾರ ಚಳವಳಿ. ಉತ್ತರ, ಅಸಹಕಾರ ಚಳವಳಿ. ಪ್ರಶ್ನೆ 4: ಮೌಂಟ್ ಬ್ಯಾಟನ್ ಯೋಜನೆಯ ಉದ್ದೇಶ ಯಾವುದಾಗಿತ್ತು? ಆಪ್ಷನ್ ಎ, ರಾಜ್ಯಾಂಗ ರಚನಾ ಸಭೆಯ ಮೂಲಕ ಭಾರತಕ್ಕೆ ಒಂದು ಸಂವಿಧಾನವನ್ನು ರಚಿಸುವುದಕ್ಕಾಗಿ ಮಾರ್ಗದರ್ಶನ ನೀಡುವುದು. ಎರಡನೇದು, ಫೆಡರಲ್ ಸರ್ಕಾರದ ರಚನೆ ಮಾಡುವುದು. ಮೂರನೇದು, ಆ ಕಾಲದಲ್ಲಿ ಭಾರತದಲ್ಲಿ ಉಂಟಾಗಿದ್ದ ಮತೀಯ ಗಲಭೆಗಳನ್ನು ನಿಯಂತ್ರಿಸುವುದಕ್ಕಾಗಿ ಒಂದು ಯೋಜನೆಯನ್ನು ರೂಪಿಸುವುದು. ನಾಲ್ಕನೇದು, ಬ್ರಿಟಿಷರು ಭಾರತೀಯರಿಗೆ ಅಧಿಕಾರವನ್ನು ಹಸ್ತಾಂತರ ಮಾಡುವ ವಿಧಾನ. ಉತ್ತರ, ಬ್ರಿಟಿಷರು ಭಾರತೀಯರಿಗೆ ಅಧಿಕಾರವನ್ನು ಹಸ್ತಾಂತರ ಮಾಡುವ ವಿಧಾನ. ಪ್ರಶ್ನೆ 5: ಭಾರತವು ಸ್ವಾತಂತ್ರ್ಯ ಪಡೆದುಕೊಂಡಾಗ ಬ್ರಿಟನ್ ಪ್ರಧಾನಮಂತ್ರಿಗಳು ಯಾರು? ಆಪ್ಷನ್ 1, ಮೌಂಟ್ ಬ್ಯಾಟನ್. ಎರಡನೇದು ಚರ್ಚಿಲ್, ಮೂರನೇದು ಹ್ಯಾಟ್ಲಿ, ನಾಲ್ಕನೇದು ವಿಲ್ಸನ್. ಉತ್ತರ, ಹ್ಯಾಟ್ಲಿ. ಪ್ರಶ್ನೆ 7: ಎಂ.ಕೆ. ಗಾಂಧಿಯವರು ಯಾರ ವಿರುದ್ಧ ಪ್ರಥಮ ಬಾರಿಗೆ ತಮ್ಮ ಸತ್ಯಾಗ್ರಹವನ್ನು ಪ್ರಾರಂಭಿಸಿದರು? ಆಪ್ಷನ್ 1, ಯುರೋಪಿಯನ್ ಇಂಡಿಗೋ ಪ್ಲಾಂಟರ್ಸ್ ವಿರುದ್ಧ. ಎರಡನೇದು, ಅಹಮದಾಬಾದಿನ ಗಿರಣಿ ಮಾಲೀಕರ ವಿರುದ್ಧ. ಮೂರನೆಯದು, ರೌಲತ್ ಕಾಯ್ದೆಯನ್ನು ವಿರೋಧಿಸಿ ಬ್ರಿಟಿಷ್ ಸರ್ಕಾರದ ವಿರುದ್ಧ. ನಾಲ್ಕನೇದು, ದಕ್ಷಿಣ ಆಫ್ರಿಕಾದ ಪ್ರಜಾತಿವಾದಿ ಅಧಿಕಾರಿಗಳ ವಿರುದ್ಧ. ಉತ್ತರ, ದಕ್ಷಿಣ ಆಫ್ರಿಕಾದ ಪ್ರಜಾತಿವಾದಿ ಅಧಿಕಾರಿಗಳ ವಿರುದ್ಧ.
ಪ್ರಶ್ನೆ 8: ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದವರು? ಆಪ್ಷನ್ 1, ಎ. ಒ. ಹ್ಯೂಮ್. ಎರಡನೇದು ಸುರೇಂದ್ರನಾಥ್ ಬ್ಯಾನರ್ಜಿ, ಮೂರನೇದು ಗೋಪಾಲಕೃಷ್ಣ ಗೋಖಲೆ, ನಾಲ್ಕನೇದು ಮೋತಿಲಾಲ್ ನೆಹರು. ಉತ್ತರ ಎ. ಒ. ಹ್ಯೂಮ್. ಪ್ರಶ್ನೆ 9: ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಪ್ರಥಮ ಮಹಿಳಾ ಅಧ್ಯಕ್ಷೆ? Option A, Sarojini Naidu, B, Rajkumari Amrit Kaur, ಮೂರನೇದು ಸುಚೇತಾ ಕೃಪಲಾನಿ, ನಾಲ್ಕನೇದು ಹ್ಯಾನಿ ಬೆಸೆಂಟ್. ಉತ್ತರ ಹ್ಯಾನಿ ಬೆಸೆಂಟ್. ಪ್ರಶ್ನೆ 10: ಕ್ಯಾಬಿನೆಟ್ ಮಿಷನ್ ಈ ಮುಂದಿನವುಗಳಲ್ಲಿ ಯಾವುದನ್ನು ಪ್ರಸ್ತಾಪಿಸಿತ್ತು? ಆಪ್ಷನ್ ಎ, ಪ್ರಾಂತೀಯ ಶಾಸನಸಭೆಗಳಿಂದ ಆಯ್ಕೆಯಾದ ಸಂವಿಧಾನ ರಚನಾ ಸಂಸ್ಥೆ. ಎರಡನೆಯದು ತಾತ್ಕಾಲಿಕ ಸರ್ಕಾರದ ಸ್ಥಾಪನೆ. ಮೂರನೇದು ಬ್ರಿಟಿಷ್ ಭಾರತೀಯ ಪ್ರಾಂತಗಳು ಮತ್ತು ಭಾರತೀಯ ಸಂಸ್ಥಾನಗಳು ಸೇರಿದಂತೆ ಒಂದು ಫೆಡರಲ್ ಒಕ್ಕೂಟ ರಾಜ್ಯ ಯೂನಿಯನ್. ನಾಲ್ಕನೇದು ಮೇಲ್ಕಂಡ ಎಲ್ಲವೂ. ಉತ್ತರ ಮೇಲ್ಕಂಡ ಎಲ್ಲವೂ. ಪ್ರಶ್ನೆ 11: ಈ ಕೆಳಗಿನವುಗಳಲ್ಲಿ ಯಾವುದರ ಸಂವಿಧಾನ ಬದ್ಧತೆಯನ್ನು ಪರೀಕ್ಷಿಸುವುದು ನ್ಯಾಯಿಕ ಪರಿಶೀಲನೆ ಉದ್ದೇಶವಾಗಿದೆ? ಆಪ್ಷನ್ ಎ, ಶಾಸಕಾಂಗದ ಕ್ರಮಗಳನ್ನು ಮಾತ್ರ. ಬಿ, ಕಾರ್ಯಾಂಗದ ಕ್ರಮಗಳನ್ನು ಮಾತ್ರ. ಸಿ, ಕೆಳ ನ್ಯಾಯಾಲಯಗಳ ತೀರ್ಪುಗಳನ್ನು ಮಾತ್ರ. ಡಿ, ಮೇಲ್ಕಂಡ ಎಲ್ಲ ಕ್ರಮಗಳನ್ನು. ಉತ್ತರ ಮೇಲ್ಕಂಡ ಎಲ್ಲ ಕ್ರಮಗಳನ್ನು. ಪ್ರಶ್ನೆ 12: ಆಯವ್ಯಯ ಪ್ರಕ್ರಿಯೆಯು ಈ ಮುಂದಿನವುಗಳಲ್ಲಿ ಯಾವುದನ್ನು ಒಳಗೊಂಡಿದೆ? ಆಪ್ಷನ್ ಎ, ಲೋಕಸಭೆ ಮತ್ತು ರಾಜ್ಯಸಭೆ. ಎರಡನೇದು ಲೋಕಸಭೆ, ರಾಜ್ಯಸಭೆ ಮತ್ತು ಭಾರತದ ರಾಷ್ಟ್ರಪತಿಯವರು. ಮೂರನೆಯದು ಲೋಕಸಭೆ ಮತ್ತು ಭಾರತದ ರಾಷ್ಟ್ರಪತಿಯವರ ಸಹಿ. ನಾಲ್ಕನೇದು ಲೋಕಸಭೆ. ಉತ್ತರ ಲೋಕಸಭೆ, ರಾಜ್ಯಸಭೆ ಮತ್ತು ಭಾರತದ ರಾಷ್ಟ್ರಪತಿಯವರು. ಪ್ರಶ್ನೆ 13: ಸಂವಿಧಾನದ ಅಡಿಯಲ್ಲಿ ರಾಜ್ಯದ ರಾಜ್ಯಪಾಲರು ಅವರ ನಡತೆಗಾಗಿ ಈ ಕೆಳಗೆ ಹೆಸರಿಸಿದವರಲ್ಲಿ ಯಾರಿಗೆ ಹೊಣೆಗಾರರಾಗಿದ್ದಾರೆ? ಆಪ್ಷನ್ 1 ಪ್ರಧಾನಮಂತ್ರಿ, ಎರಡನೆಯದು ಭಾರತದ ರಾಷ್ಟ್ರಪತಿ, ಮೂರನೇದು ಮುಖ್ಯಮಂತ್ರಿ, ನಾಲ್ಕನೇದು ಲೋಕಸಭೆಯ ಸಭಾಪತಿ ಸ್ಪೀಕರ್. ಉತ್ತರ ಭಾರತದ ರಾಷ್ಟ್ರಪತಿ. ಪ್ರಶ್ನೆ 14: ಭಾರತದ ಮುಖ್ಯ ಚುನಾವಣಾ ಆಯುಕ್ತರನ್ನು ಯಾರು ನೇಮಿಸುತ್ತಾರೆ? ಆಪ್ಷನ್ ಎ, ಕೇಂದ್ರ ಯೂನಿಯನ್ ಲೋಕಸಭಾ ಆಯೋಗ, ಎರಡನೇದು ಪ್ರಧಾನಮಂತ್ರಿಗಳು, ಮೂರನೇದು ಭಾರತದ ರಾಷ್ಟ್ರಪತಿಗಳು, ನಾಲ್ಕನೇದು ಭಾರತದ ಮುಖ್ಯ ನ್ಯಾಯಾಧೀಶರು. ಉತ್ತರ ಭಾರತದ ರಾಷ್ಟ್ರಪತಿಗಳು.
ಪ್ರಶ್ನೆ 16: ಭಾರತದ ರಾಷ್ಟ್ರಪತಿಯವರು ಸಂವಿಧಾನದ ಯಾವ ಅನುಚ್ಛೇದದ ಅಡಿಯಲ್ಲಿ ಆರ್ಥಿಕ ತುರ್ತು ಪರಿಸ್ಥಿತಿಯನ್ನು ಘೋಷಿಸಬಹುದು? ಆಪ್ಷನ್ ಎ 352, ಬಿ 353, ಸಿ 354, ಡಿ 360. ಉತ್ತರ 360. ಪ್ರಶ್ನೆ 17: ಭಾರತದ ಉಚ್ಚತಮ ನ್ಯಾಯಾಲಯವು ಸಂವಿಧಾನದ ಆಧಾರಭೂತ ಸಂರಚನೆಯ ಸಿದ್ಧಾಂತವಾದವನ್ನು ಕೊಟ್ಟಿದ್ದು ಕೆಳಗಿನ ಈ ಮೊಕದ್ದಮೆಯಲ್ಲಿ. ಆಪ್ಷನ್ ಎ ಗೋಲಕ್ನಾಥ್ ಮೊಕದ್ದಮೆ, ಬಿ ಎ.ಕೆ. ಗೋಪಾಲನಾಥ್ ಮೊಕದ್ದಮೆ, ಸಿ ಕೇಶವಾನಂದ ಭಾರತಿ ಮೊಕದ್ದಮೆ, ಡಿ ಎಸ್.ಆರ್. ಬೊಮ್ಮಾಯಿ ಮೊಕದ್ದಮೆ. ಉತ್ತರ ಕೇಶವಾನಂದ ಭಾರತಿ ಮೊಕದ್ದಮೆ. ಪ್ರಶ್ನೆ 18: ಭಾರತದ ಸಂವಿಧಾನಕ್ಕೆ ಈ ಮುಂದೆ ಹೇಳಿದ ಅಧಿನಿಯಮಗಳಲ್ಲಿ ಯಾವುದು ಮೂಲಾಧಾರವಾಗಿದೆ? ಆಪ್ಷನ್ ಎ 1832, ಬಿ 1909, ಸಿ 1919, ಡಿ 1935. ಉತ್ತರ 1935. ಪ್ರಶ್ನೆ 19: ಜನತೆಯ ಸಾರ್ವಭೌಮತ್ವವನ್ನು ಬೇರೊಬ್ಬರಿಗೆ ವಹಿಸಿಕೊಡಲಾಗದು ಮತ್ತು ಅದನ್ನು ವಿಭಾಗಿಸಲಾಗದು. ಈ ಅಭಿಪ್ರಾಯದ ಪ್ರತಿಪಾದಕರು ಯಾರು? ಆಪ್ಷನ್ 1 ಹಾಬ್ಸ್, ಬಿ ಲಾಕ್, ಸಿ ರೂಸೋ, ಡಿ ಮಾಂಟೆಸ್ಕೋ. ಉತ್ತರ ಹಾಬ್ಸ್. ಪ್ರಶ್ನೆ 20: ಸಂವಿಧಾನಾತ್ಮಕವಾದ ಪರಿಹಾರದ ಹಕ್ಕನ್ನು ಯಾವ ಅನುಚ್ಛೇದದ ಮೂಲಕ ನೀಡಲಾಗಿದೆ? ಆಪ್ಷನ್ ಎ ಅನುಚ್ಛೇದ 31, ಬಿ ಅನುಚ್ಛೇದ 32, ಸಿ ಅನುಚ್ಛೇದ 33, ಡಿ ಅನುಚ್ಛೇದ 34. ಉತ್ತರ ಅನುಚ್ಛೇದ 32. ಪ್ರಶ್ನೆ 21: ಹೇಬಿಯಸ್ ಕಾರ್ಪಸ್ ಎಂದರೇನು? ಆಪ್ಷನ್ ಎ ಪೊಲೀಸರಾಗಲಿ ಅಥವಾ ಯಾವುದೇ ಇತರ ವ್ಯಕ್ತಿಯಾಗಲಿ ಕಾನೂನುಬಾಹಿರವಾಗಿ ಬಂಧಿಸಿಟ್ಟಿರುವ ವ್ಯಕ್ತಿಯನ್ನು ಬಿಡುಗಡೆ ಮಾಡುವುದಕ್ಕಾಗಿ ನ್ಯಾಯಾಲಯವು ನೀಡುವ ಆಜ್ಞೆ. ಬಿ ಕೆಳ ನ್ಯಾಯಾಲಯದ ಕಾರ್ಯವಾಹಿಗಳನ್ನು ಪರಿಶೀಲಿಸಲು ದಾಖಲೆಗಳನ್ನು ತರಿಸಿಕೊಳ್ಳುವುದಕ್ಕಾಗಿ ಉನ್ನತ ನ್ಯಾಯಾಲಯವು ನೀಡುವ ಆದೇಶ. ಸಿ ಒಬ್ಬ ನೌಕರನು ತನ್ನ ಪದದ ಆಫೀಸು ಸಂಬಂಧದಲ್ಲಿಯ ತನ್ನ ಹಕ್ಕನ್ನು ತೋರಿಸುವುದಕ್ಕಾಗಿ ಉನ್ನತ ನ್ಯಾಯಾಲಯವು ನೀಡುವ ಆಜ್ಞೆ. ಡಿ ಒಂದು ನಿರ್ದಿಷ್ಟ ಮೊಕದ್ದಮೆಯಲ್ಲಿ ಕಾರ್ಯವಾಹಿಗಳನ್ನು ನಿಲ್ಲಿಸುವಂತೆ ಉನ್ನತ ನ್ಯಾಯಾಲಯವು ನೀಡುವ ಆಜ್ಞೆ. ಉತ್ತರ ಪೊಲೀಸರಾಗಲಿ ಅಥವಾ ಯಾವನೇ ಇತರ ವ್ಯಕ್ತಿಯಾಗಲಿ ಕಾನೂನುಬಾಹಿರವಾಗಿ ಬಂಧಿಸಿಟ್ಟಿರುವ ವ್ಯಕ್ತಿಯನ್ನು ಬಿಡುಗಡೆ ಮಾಡುವುದಕ್ಕಾಗಿ ನ್ಯಾಯಾಲಯವು ನೀಡುವ ಆಜ್ಞೆ.
ಪ್ರಶ್ನೆ 22. ಈ ಕೆಳಗೆ ತಿಳಿಸಿದ ಯಾವುದರ ಶಿಫಾರಸುಗಳ ಆಧಾರದ ಮೇಲೆ ಕೇಂದ್ರ ಮತ್ತು ರಾಜ್ಯಗಳ ನಡುವೆ ಹಣಕಾಸಿನ ಹಂಚಿಕೆ ಮಾಡಲಾಗುತ್ತದೆ? ಆಪ್ಷನ್ 1, ಯೋಜನಾ ಆಯೋಗ. ಬಿ, ರಾಷ್ಟ್ರೀಯ ಅಭಿವೃದ್ಧಿ ಪರಿಷತ್ತು. ಸಿ, ಅಂತರ ರಾಜ್ಯ ಪರಿಷತ್ತು. ಡಿ, ಹಣಕಾಸು ಆಯೋಗ. ಉತ್ತರ: ಹಣಕಾಸು ಆಯೋಗ. ಪ್ರಶ್ನೆ 23. ಈ ಕೆಳಗಿನವುಗಳಲ್ಲಿ ಯಾವುದು ಸಂವಿಧಾನದ ಮೂಲ ಸ್ವರೂಪಕ್ಕೆ ಆಧಾರವಾಗಿದೆ ಎನ್ನಬಹುದು? ಆಪ್ಷನ್ 1, ಸಂವಿಧಾನದ ಫೆಡರಲ್ ಲಕ್ಷಣ. ಬಿ, ರಾಷ್ಟ್ರದ ಧರ್ಮನಿರಪೇಕ್ಷ ಸ್ವರೂಪ. ಸಿ, ಕಲ್ಯಾಣ ರಾಜ್ಯ ನಿರ್ಮಾಣಕ್ಕಾಗಿ ಜನಾದೇಶ. ಡಿ, ಮೇಲ್ಕಂಡ ಎಲ್ಲವೂ. ಉತ್ತರ: ಮೇಲ್ಕಂಡ ಎಲ್ಲವೂ. ಪ್ರಶ್ನೆ 24. ವಲಯ ಪರಿಷತ್ತುಗಳು ಈ ಕೆಳಗಿನವುಗಳಲ್ಲಿ ಯಾವುದಕ್ಕೆ ಸಂಬಂಧಿಸಿದ ವಿಷಯಗಳ ಬಗ್ಗೆ ಚರ್ಚಿಸುತ್ತವೆ? ಆಪ್ಷನ್ ಎ, ಆರ್ಥಿಕ ಹಾಗೂ ಸಾಮಾಜಿಕ ಯೋಜನೆ. ಬಿ, ಗಡಿ ವಿವಾದಗಳು. ಸಿ, ಅಂತರ ರಾಜ್ಯ ಸಾರಿಗೆ. ಡಿ, ಮೇಲ್ಕಂಡ ಎಲ್ಲ ವಿಷಯಗಳು. ಉತ್ತರ: ಮೇಲ್ಕಂಡ ಎಲ್ಲ ವಿಷಯಗಳು. ಪ್ರಶ್ನೆ 25. ಸಂವಿಧಾನದ 74ನೇ ಅನುಚ್ಛೇದವು ಎಲ್ಲ ಅಧಿಕಾರಗಳನ್ನು ಯಾರಿಗೆ ಕೊಡುತ್ತದೆ? ಆಪ್ಷನ್ ಎ, ಭಾರತದ ಒಕ್ಕೂಟದ ರಾಷ್ಟ್ರಪತಿಯವರಿಗೆ. ಬಿ, ಭಾರತ ಸರ್ಕಾರದ ಪ್ರಧಾನಮಂತ್ರಿಗಳಿಗೆ. ಸಿ, ಸಚಿವ ಸಂಪುಟಕ್ಕೆ. ಡಿ, ಭಾರತದ ಅಟಾರ್ನಿ ಜನರಲ್ ರವರಿಗೆ. ಉತ್ತರ: ಸಚಿವ ಸಂಪುಟಕ್ಕೆ. ಪ್ರಶ್ನೆ 26. ಸ್ಪಾಯಿಲ್ಸ್ ಅಧಿಕಾರ ಸೊರೆ ವ್ಯವಸ್ಥೆಯು ಎಲ್ಲಿ ಕಂಡುಬರುತ್ತದೆ? Option A, USA. B, Russia. C, Bharat. D, England. ಉತ್ತರ: USA. ಪ್ರಶ್ನೆ 27. ಭಾರತದ ರಾಷ್ಟ್ರಪತಿಗಳಿಗೆ ಇರುವ ಅಧಿಕಾರಗಳು ಯಾವುವು? ಆಪ್ಷನ್ ಎ, ಶಾಸನಾಂಗ ಮತ್ತು ಕಾರ್ಯಾಂಗ ಅಧಿಕಾರಿಗಳು. ಬಿ, ಕಾರ್ಯಾಂಗ ಮತ್ತು ನ್ಯಾಯಾಂಗ ಅಧಿಕಾರಿಗಳು. ಸಿ, ಕಾರ್ಯಾಂಗ ಮತ್ತು ಮಿಲಿಟರಿ ಅಧಿಕಾರಿಗಳು. ಡಿ, ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗ ಅಧಿಕಾರಿಗಳು. ಉತ್ತರ: ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗ ಅಧಿಕಾರಿಗಳು. ಪ್ರಶ್ನೆ 28. ಸ್ವಿಟ್ಜರ್ಲ್ಯಾಂಡ್ನಲ್ಲಿ ಕಡ್ಡಾಯ ನೇರ ಪ್ರಜಾ ನಿರ್ಧಾರ ರೆಫರೆಂಡಮ್ ಇವುಗಳಲ್ಲಿ ಯಾವುದಕ್ಕೆ ಅನ್ವಯವಾಗುತ್ತದೆ? ಆಪ್ಷನ್ ಎ, ಸಾಮಾನ್ಯ ಮಸೂದೆ. ಬಿ, ಆರ್ಥಿಕ ಮಸೂದೆ. ಸಿ, ತಿದ್ದುಪಡಿ ಮಸೂದೆ. ಡಿ, ಖಾಸಗಿ ಸದಸ್ಯರ ಮಸೂದೆ. ಉತ್ತರ: ತಿದ್ದುಪಡಿ ಮಸೂದೆ. ಪ್ರಶ್ನೆ 29. ಈ ಮುಂದೆ ಹೇಳಿರುವ ದೇಶಗಳಲ್ಲಿ ಯಾವ ದೇಶಕ್ಕೆ ಲಿಖಿತ ಸಂವಿಧಾನವೂ ಇಲ್ಲ? Option A, Switzerland. B, USA. C, Bharat. D, Britain. ಉತ್ತರ: ಬ್ರಿಟನ್. ಪ್ರಶ್ನೆ 30. ಕ್ಯಾಬಿನೆಟ್ ಸರ್ಕಾರದ ಕಾರ್ಯಾಂಗ ಅಧಿಕಾರಗಳು ಯಾರ ಮೇಲಿವೆ? ಆಪ್ಷನ್ ಎ, ಸಚಿವ ಸಂಪುಟ. ಬಿ, ಪ್ರಧಾನಮಂತ್ರಿಗಳು.
ಸಿ ಶಾಸನಸಭೆ, ಡಿ ಹೆಸರಿಗೆ ಮಾತ್ರ ನಾಮಿನಲ್ ಕಾರ್ಯಾಂಗದ ಮುಖ್ಯಸ್ಥರು. ಉತ್ತರ ಸಚಿವ ಸಂಪುಟ. ಪ್ರಶ್ನೆ 31. ಭಾರತದ ಒಕ್ಕೂಟದ ಅಧಿಕೃತ ಭಾಷೆ ಯಾವುದು? ಆಪ್ಷನ್ ಎ ಭಾರತದಲ್ಲಿರುವ ಎಲ್ಲ ರಾಷ್ಟ್ರೀಯ ಭಾಷೆಗಳು, ಬಿ ಭಾರತದಲ್ಲಿರುವ ಎಲ್ಲ ಭಾಷೆಗಳು, ಸಿ ಹಿಂದಿ ಮಾತ್ರ, ಡಿ ಹಿಂದಿ ಮತ್ತು ಇಂಗ್ಲಿಷ್. ಉತ್ತರ ಹಿಂದಿ ಮತ್ತು ಇಂಗ್ಲಿಷ್. ಪ್ರಶ್ನೆ 32. ಭಾರತದ ಸಂವಿಧಾನದಲ್ಲಿಯ 352ರಿಂದ 360ರವರೆಗಿನ ಅನುಚ್ಛೇದಗಳನ್ನು ಏನೆಂದು ಕರೆಯಲಾಗುತ್ತದೆ? ಆಪ್ಷನ್ ಎ ಪ್ರಕೀರ್ಣ ಉಪಬಂಧಗಳು, ಬಿ ರಹಸ್ಯ ಉಪಬಂಧಗಳು, ಸಿ ತುರ್ತು ಪರಿಸ್ಥಿತಿ ಉಪಬಂಧಗಳು, ಡಿ ತೆರಿಗೆ ಉಪಬಂಧಗಳು. ಉತ್ತರ ತುರ್ತು ಪರಿಸ್ಥಿತಿ ಉಪಬಂಧಗಳು. ಪ್ರಶ್ನೆ 33. ಈ ಕೆಳಗೆ ಹೆಸರಿಸಿದ USA ಅಧ್ಯಕ್ಷರಲ್ಲಿ ಯಾರು ನ್ಯೂ ಡೀಲ್ ಪಾಲಿಸಿಯ ಕರ್ತೃ? Option A Jefferson, B Reagan, C Roosevelt, D Truman. ಉತ್ತರ ರೂಸ್ವೆಲ್ಟ್. ಪ್ರಶ್ನೆ 34. ಅಂತರರಾಜ್ಯ ನದಿಗಳ ಅಥವಾ ನದಿ ಕಣಿವೆಗಳಿಗೆ ಸಂಬಂಧಿಸಿದ ವಿವಾದಗಳನ್ನು ಸಂವಿಧಾನದ ಯಾವ ಅನುಚ್ಛೇದದ ಅಡಿಯಲ್ಲಿ ವ್ಯವಹರಿಸುತ್ತದೆ? ಆಪ್ಷನ್ ಎ 232, ಬಿ 242, ಸಿ 252, ಡಿ 262. ಉತ್ತರ 262. ಪ್ರಶ್ನೆ 35. ಬಾಹ್ಯಾಕಾಶ ಒಪ್ಪಂದಕ್ಕೆ ಯಾವ ವರ್ಷದಲ್ಲಿ ರಾಷ್ಟ್ರಗಳು ಸಹಿ ಹಾಕಿದವು? ಆಪ್ಷನ್ ಎ 1945, ಬಿ 1952, ಸಿ 1962, ಡಿ 1967. ಉತ್ತರ 1962. ಪ್ರಶ್ನೆ 36. ಯಾವ ರಾಷ್ಟ್ರಗಳಲ್ಲಿ ರಾಜ್ಯಗಳು ಸಂವಿಧಾನಕ್ಕೆ ತಿದ್ದುಪಡಿಗಳನ್ನು ಪ್ರಸ್ತಾವಿಸಬಹುದು? Option A Bharat, B Canada, C Germany, D ಇವುಗಳಲ್ಲಿ ಯಾವುದೂ ಅಲ್ಲ. ಉತ್ತರ ಯಾವುದೂ ಅಲ್ಲ. ಪ್ರಶ್ನೆ 37. ಯಾವ ದೇಶದಲ್ಲಿ ಒತ್ತಡ ತರುವ ಸಂಘಟನೆಗಳು, ಪ್ರೆಷರ್ ಗ್ರೂಪ್ಸ್ ಹೆಚ್ಚು ಚಟುವಟಿಕೆಯಿಂದ ಕೂಡಿವೆ? Option A USA, B Bharat, C England, D Russia. ಉತ್ತರ USA. ಪ್ರಶ್ನೆ 38. ಭಾರತ ಸಂವಿಧಾನದ ರಚನಾಕಾರರು ಫೆಡರಲ್ ವ್ಯವಸ್ಥೆಯನ್ನು ಈ ಕಾರಣಕ್ಕಾಗಿ ಅಂಗೀಕರಿಸಿದ್ದರು. ಆಪ್ಷನ್ ಎ ಅದು ಸರ್ಕಾರದಲ್ಲಿ ಜಾರಿಯಲ್ಲಿದ್ದ ವ್ಯವಸ್ಥೆಯಾಗಿತ್ತು. ಬಿ ಭಾರತದ ಸ್ವಾತಂತ್ರ್ಯ ಅಧಿನಿಯಮ ಕಾಯ್ದೆ 1947 ಇದರ ವ್ಯಾಪ್ತಿಯಲ್ಲಿ ಫೆಡರಲ್ ವ್ಯವಸ್ಥೆಯನ್ನು ಅಂಗೀಕರಿಸುವುದು ಅವರಿಗೆ ಕಡ್ಡಾಯವಾಗಿತ್ತು. ಸಿ ರಾಷ್ಟ್ರದಲ್ಲಿ ಪ್ರಚಲಿತವಿದ್ದ ಜನಾಂಗೀಯ, ಧಾರ್ಮಿಕ ಹಾಗೂ ಭಾಷೆಗಳ ವೈವಿಧ್ಯತೆ. ಡಿ ಪ್ರಾಚೀನ ಕಾಲದಲ್ಲಿ ಜಾರಿಯಲ್ಲಿದ್ದ ಸರ್ಕಾರದ ಪರಂಪರೆಗಳನ್ನು ಗಮನದಲ್ಲಿಟ್ಟುಕೊಂಡಿದ್ದುದು. ಉತ್ತರ ರಾಷ್ಟ್ರದಲ್ಲಿ ಪ್ರಚಲಿತವಿದ್ದ ಜನಾಂಗೀಯ, ಧಾರ್ಮಿಕ ಹಾಗೂ ಭಾಷೆಗಳ ವೈವಿಧ್ಯತೆ.
ಪ್ರಶ್ನೆ 39. ಭಾರತ ಸಂವಿಧಾನದ ಉಳಿಕೆ ರೆಸಿಡ್ಯುಅರಿ ಅಧಿಕಾರಗಳು ಈ ಕೆಳಗಿನವುಗಳಲ್ಲಿ ಯಾವುದರ ಜೊತೆಗೆ ಇರುತ್ತದೆ? ಆಪ್ಷನ್ ಎ ಕೇಂದ್ರ ಯೂನಿಯನ್ ಸರ್ಕಾರ, ಬಿ ರಾಜ್ಯ, ಸಿ ಸರ್ವೋಚ್ಚ ನ್ಯಾಯಾಲಯ, ಡಿ ಇವುಗಳಲ್ಲಿ ಯಾವುದೂ ಅಲ್ಲ. ಉತ್ತರ ಕೇಂದ್ರ ಯೂನಿಯನ್ ಸರ್ಕಾರ. ಪ್ರಶ್ನೆ 40. ಈ ಕೆಳಗೆ ಹೇಳಿರುವವರಲ್ಲಿ ಯಾರು ಸಾರ್ವಭೌಮತ್ವವು ಸಂಪೂರ್ಣವಾಗಿರದಿದ್ದರೆ ರಾಷ್ಟ್ರದ ಅಸ್ತಿತ್ವ ಇರುವುದಿಲ್ಲ ಎಂಬ ಸುಪ್ರಸಿದ್ಧ ಹೇಳಿಕೆಯನ್ನು ಪ್ರತಿಪಾದಿಸಿದ್ದಾರೆ? Option A Aswin, B Hegel, C Holland, D Locke. ಉತ್ತರ ಅಶ್ವಿನ್. ಪ್ರಶ್ನೆ 41. ಜನಪ್ರಿಯ ಸಾರ್ವಭೌಮತ್ವ ಪರಿಕಲ್ಪನೆಯೊಡನೆ ಸಂಬಂಧಿಸಿದವರು ಯಾರು? Option 1 Rousseau, B Laski, C Hegel, D Barker. ಉತ್ತರ ರೂಸೋ. ಪ್ರಶ್ನೆ 42. ಈ ಮುಂದಿನವುಗಳಲ್ಲಿ ಯಾವುದು ಸಾರ್ವಭೌಮತ್ವದ ಅತ್ಯಗತ್ಯ ಅಂಶವಲ್ಲ? ಆಪ್ಷನ್ ಎ ಅದು ಶಾಶ್ವತವಾಗಿರುತ್ತದೆ, ಬಿ ಅದು ಅವಿಭಾಜ್ಯವಾಗಿರುತ್ತದೆ, ಸಿ ಅದನ್ನು ಪರಭಾರೆ ಮಾಡಲಾಗದು, ಡಿ ರಾಜ್ಯವು ಅದನ್ನು ಬೇರೊಬ್ಬರಿಗೆ ವಹಿಸಿಕೊಡುತ್ತದೆ. ಉತ್ತರ ರಾಜ್ಯವು ಅದನ್ನು ಬೇರೊಬ್ಬರಿಗೆ ವಹಿಸಿಕೊಡುತ್ತದೆ. ಪ್ರಶ್ನೆ 43. ಅನೇಕತಾವಾದಿಗಳು ಯಾವ ಕಾರಣ ನೀಡಿ ಸಾರ್ವಭೌಮತ್ವದ ಪರಿಕಲ್ಪನೆಯನ್ನು ಆಕ್ಷೇಪಿಸಿದ್ದಾರೆ? ಆಪ್ಷನ್ ಎ ಸಾರ್ವಭೌಮತ್ವದ ಪರಿಕಲ್ಪನೆಯು ಸಾಧ್ಯವಲ್ಲದ್ದು, ಬಿ ಸಾರ್ವಭೌಮತ್ವದ ಪರಿಕಲ್ಪನೆಯು ಸಂಘಟನಾ ಸ್ವಾತಂತ್ರ್ಯಕ್ಕೆ ವಿರುದ್ಧವಾದುದು, ಸಿ ಸಾರ್ವಭೌಮತ್ವದ ಪರಿಕಲ್ಪನೆಯು ನೈತಿಕವಲ್ಲದ್ದು, ಡಿ ಸಾರ್ವಭೌಮತ್ವದ ಪರಿಕಲ್ಪನೆಯು ಅಂತಾರಾಷ್ಟ್ರೀಯ ಶಾಂತಿ ಮತ್ತು ಸೌಹಾರ್ದ ನೀತಿಗೆ ವಿರುದ್ಧವಾಗಿದೆ. ಉತ್ತರ ಸಾರ್ವಭೌಮತ್ವದ ಪರಿಕಲ್ಪನೆಯು ಸಂಘಟನಾ ಸ್ವಾತಂತ್ರ್ಯಕ್ಕೆ ವಿರುದ್ಧವಾದುದು. ಪ್ರಶ್ನೆ 44. ಅಶ್ವಿನ್ ನಿರೂಪಿಸಿದ ಸಾರ್ವಭೌಮತ್ವದ ಅರ್ಥ ವಿವರಣೆಗೆ ಸಂಬಂಧಿಸಿದಂತೆ ಈ ಮುಂದಿನವುಗಳಲ್ಲಿ ಯಾವ ಹೇಳಿಕೆ ಸರಿಯಲ್ಲ? ಆಪ್ಷನ್ ಎ ಸಾರ್ವಭೌಮತ್ವವು ನಿರ್ದಿಷ್ಟ ಉಚ್ಚ ವರಿಷ್ಠನಲ್ಲಿ ಇರುವಂಥದ್ದು, ಬಿ ಒಂದು ನಿರ್ದಿಷ್ಟ ಉಚ್ಚ ವರಿಷ್ಠನು ಅಂಥ ಇನ್ನೊಂದು ಉಚ್ಚ ವರಿಷ್ಠನಿಗೆ ಅಧೀನನಾಗಿರತಕ್ಕದ್ದು, ಸಿ ಒಂದು ನಿರ್ದಿಷ್ಟ ಉಚ್ಚ ವರಿಷ್ಠನು ಒಂದು ನಿರ್ದಿಷ್ಟ ಸ್ಥಳದಲ್ಲಿ ಇರಲು ಸಮರ್ಥನಾಗಿರಬೇಕು, ಡಿ ಒಂದು ನಿರ್ದಿಷ್ಟ ಉಚ್ಚ ವರಿಷ್ಠನು ಜನರ ಪ್ರತಿನಿಧಿಗಳನ್ನು ಆಯ್ಕೆ ಮಾಡುವ ಕಾರ್ಯಕ್ಕೆ ಹೊಣೆಗಾರನಾಗಿರತಕ್ಕದ್ದು. ಉತ್ತರ ಒಂದು ನಿರ್ದಿಷ್ಟ ಉಚ್ಚ ವರಿಷ್ಠನು ಜನರ ಪ್ರತಿನಿಧಿಗಳನ್ನು ಆಯ್ಕೆ ಮಾಡುವ ಕಾರ್ಯಕ್ಕೆ ಹೊಣೆಗಾರನಾಗಿರತಕ್ಕದ್ದು. ಪ್ರಶ್ನೆ 45. ಲೆಕ್ಚರ್ಸ್ ಆನ್ ಜ್ಯೂರಿಸ್ ಪ್ರುಡೆನ್ಸ್ ಗ್ರಂಥವನ್ನು ರಚಿಸಿದವರು ಯಾರು? Option A John Aswin, B Laski, C Brassey, D Barker. ಉತ್ತರ ಜಾನ್ ಆಸ್ವಿನ್.
ಪ್ರಶ್ನೆ 46. ಈ ಕೆಳಗೆ ಹೆಸರಿಸಿರುವ ದಾರ್ಶನಿಕರಲ್ಲಿ ಯಾರು ಮೇಲ್ವರ್ಗದ ಜನರು ಕೆಳವರ್ಗದವರ ಮೇಲೆ ಅಧಿಕಾರ ಚಲಾಯಿಸುವುದೇ ಕಾನೂನು ಎಂದು ಹೇಳಿದ್ದಾರೆ? Option A John Austin, B John Locke, C Hobbes, D Laski. ಉತ್ತರ ಜಾನ್ ಆಸ್ಟಿನ್. ಪ್ರಶ್ನೆ 47. ಟ್ಯುಟುಲರ್ ನಾಮಪ್ರಧಾನ ಸಾರ್ವಭೌಮ ಎಂದರೆ? ಆಪ್ಷನ್ ಎ ಸಂಪೂರ್ಣ ಅಧಿಕಾರಗಳನ್ನು ಅನುಭವಿಸುವ ಮತ್ತು ಯಾರಿಗೂ ಜವಾಬ್ದಾರನಾಗಿರದ ವ್ಯಕ್ತಿ. ಬಿ ಸಂಸತ್ತಿನಿಂದ ಚುನಾಯಿತನಾದ ಸಾರ್ವಭೌಮ. ಸಿ ಸಂವಿಧಾನದ ಮೂಲಕ ವಹಿಸಿಕೊಡಲಾದ ಎಲ್ಲ ಅಧಿಕಾರಗಳನ್ನು ಅನುಭವಿಸುವ ವ್ಯಕ್ತಿ. ಡಿ ಸಂವಿಧಾನದ ಮೂಲಕವಾಗಿ ಎಲ್ಲ ಸಾರ್ವಭೌಮ ಅಧಿಕಾರಗಳನ್ನು ಒಬ್ಬ ವ್ಯಕ್ತಿಗೆ ವಹಿಸಿಕೊಡಲಾಗಿದ್ದು, ಆದರೆ ಆ ಅಧಿಕಾರಗಳನ್ನು ಇನ್ನೊಬ್ಬ ವ್ಯಕ್ತಿಯು ಅನುಭವಿಸುತ್ತಾನೆ. ಉತ್ತರ: ಸಂವಿಧಾನದ ಮೂಲಕವಾಗಿ ಎಲ್ಲ ಸಾರ್ವಭೌಮ ಅಧಿಕಾರಗಳನ್ನು ಒಬ್ಬ ವ್ಯಕ್ತಿಗೆ ವಹಿಸಿಕೊಡಲಾಗಿದ್ದು, ಆದರೆ ಆ ಅಧಿಕಾರಗಳನ್ನು ಇನ್ನೊಬ್ಬ ವ್ಯಕ್ತಿಯು ಅನುಭವಿಸುತ್ತಾನೆ. ಪ್ರಶ್ನೆ 48. ಈ ಮುಂದೆ ಹೇಳಿರುವ ಅನೇಕತಾವಾದಿಗಳಲ್ಲಿ ಯಾರು ಪ್ರಮುಖರಾಗಿದ್ದರು? Option A Laski, B Bentham, C John Austin, D Leacock. ಉತ್ತರ ಲಾಸ್ಕಿ. ಪ್ರಶ್ನೆ 49. ಸಾರ್ವಭೌಮತ್ವವು ರಾಜ್ಯದ ಸರ್ವೋಚ್ಚ ಇಚ್ಛೆಯಾಗಿದೆ ಎಂದವರು? Option A Austin, B Laski, C Willoughby, D Rousseau. ಉತ್ತರ ವಿಲ್ಲೋಬಿ. ಪ್ರಶ್ನೆ 50. ನಿಸರ್ಗದಲ್ಲಿ ಮಾನವನ ಜೀವನವು ಏಕಾಂಗಿ, ಬರಡು, ಅರೋಚಕ, ಜಡ ಮತ್ತು ಕ್ಷಣಿಕ. ಈ ಹೇಳಿಕೆ ಯಾರದು? Option A Hobbes, B Locke, C Marx, D Rousseau. ಉತ್ತರ ಹಾಬ್ಸ್. ಪ್ರಶ್ನೆ 51. ಈ ಮುಂದೆ ಹೇಳಿದ ಗ್ರಂಥಗಳಲ್ಲಿ ಜಾನ್ ಲಾಕ್ ಬರೆದ ಗ್ರಂಥ ಯಾವುದು? Option A Leviathan, B Two Treatises of Government, C Republic, D Politics. ಉತ್ತರ ಟು ಟ್ರೀಟೈಸಸ್ ಆಫ್ ಗವರ್ನ್ಮೆಂಟ್. ಪ್ರಶ್ನೆ 52. ಸಮಾಜದ ಸಾಮಾನ್ಯ ಸಂಕಲ್ಪ ಎಂದು ಸಾರ್ವಭೌಮತ್ವ ಪರಿಕಲ್ಪನೆಯನ್ನು ಪ್ರತಿಪಾದಿಸಿದ ವಿಚಾರವಾದಿ ಯಾರು? Option A John Locke, B J. J. Rousseau, C Hobbes, D Mill. ಉತ್ತರ ಜೆ. ಜೆ. ರೂಸೋ. ಪ್ರಶ್ನೆ 51. ಐತಿಹಾಸಿಕ ಅಥವಾ ವಿಕಾಸ ಸಿದ್ಧಾಂತವು ಏನನ್ನು ಪ್ರತಿಪಾದಿಸುತ್ತದೆ? ಆಪ್ಷನ್ ಎ ರಾಜಪ್ರಭುತ್ವ, ಖಾಸಗಿ ಸ್ವತ್ತು, ಬಲ ಮತ್ತು ರಾಜಕೀಯ ಪ್ರಜ್ಞೆಗಳಂಥ ದೀರ್ಘಕಾಲಿಕ ವಿಕಾಸ ಪ್ರಕ್ರಿಯೆಗಳಿಂದ ರೂಪಿತವಾದುದೇ ರಾಜ್ಯ.
ಬಿ ರಾಜ್ಯವು ಒಪ್ಪಂದ ಪ್ರಕ್ರಿಯೆಗಳ ಮೂಲಕ ರಚಿತವಾಗಿದೆ. ಸಿ ರಾಜ್ಯವು ದೇವರ ಭೂಮಿಯ ಮೇಲಿನ ಆಗಮನ. ಡಿ ರಾಜ್ಯವು ಒಂದು ಅನಿವಾರ್ಯ ಪೀಡೆ. ಉತ್ತರ: ರಾಜಪ್ರಭುತ್ವ, ಖಾಸಗಿ ಸ್ವತ್ತು, ಬಲ ಮತ್ತು ರಾಜಕೀಯ ಪ್ರಜ್ಞೆಗಳಂಥ ದೀರ್ಘಕಾಲಿಕ ವಿಕಾಸ ಪ್ರಕ್ರಿಯೆಗಳಿಂದ ರೂಪಿತವಾದುದೇ ರಾಜ್ಯ. ಪ್ರಶ್ನೆ 54: ಜೈವಿಕ ಸಿದ್ಧಾಂತದ ವಿಕಾಸದ ಪ್ರತಿಪಾದಕರು ಯಾರು? Option A Spencer, B Hobbes, C Locke, D Rousseau. ಉತ್ತರ ಸ್ಪೆನ್ಸರ್. ಪ್ರಶ್ನೆ 55: ಪ್ರಯೋಜಕತಾವಾದದ ಮೂಲ ಪುರುಷ ಯಾರು? Option A T. H. Green, B Bentham, C Hobbes, D Mill. ಉತ್ತರ ಬೆಂಥಮ್. ಪ್ರಶ್ನೆ 56: ವಿಶ್ವದ ಕಾರ್ಮಿಕರೆಲ್ಲ ಸಂಘಟಿತರಾಗಿ ಕಳೆದುಕೊಳ್ಳುವುದು ನಿಮ್ಮ ಸಂಕೋಲೆಗಳೇ ಹೊರತು ಮತ್ತೇನೂ ಇಲ್ಲ. ಈ ಕರೆ ನೀಡಿದವರು ಯಾರು? Option A Lenin, B Marx, C Mao, D Stalin. ಉತ್ತರ ಮಾರ್ಕ್ಸ್. ಪ್ರಶ್ನೆ 57: ಮಾರ್ಕ್ಸ್ ಸಿದ್ಧಾಂತದಲ್ಲಿ ಯಾವುದಕ್ಕೆ ಒತ್ತು ಕೊಡಲಾಗಿದೆ? ಆಪ್ಷನ್ ಎ ವೈಯಕ್ತಿಕ ಹಕ್ಕುಗಳು, ಬಿ ಆರ್ಥಿಕ ಹಕ್ಕುಗಳು, ಸಿ ರಾಜಕೀಯ ಹಕ್ಕುಗಳು, ಡಿ ಸಾಮಾಜಿಕ ಹಕ್ಕುಗಳು. ಉತ್ತರ ಆರ್ಥಿಕ ಹಕ್ಕುಗಳು. ಪ್ರಶ್ನೆ 58: ಜಗತ್ತಿನ ಪ್ರಥಮ ಸಮಾಜವಾದ ರಾಜ್ಯ ಯಾವುದು? ಆಪ್ಷನ್ ಎ ಚೀನಾ, ಬಿ ಹಿಂದಿನ ಸೋವಿಯತ್ ಯೂನಿಯನ್, ಸಿ ಭಾರತ, ಡಿ ವಿಯೆಟ್ನಾಂ. ಉತ್ತರ ಹಿಂದಿನ ಸೋವಿಯತ್ ಯೂನಿಯನ್. ಪ್ರಶ್ನೆ 59: ಈ ಮುಂದಿನವುಗಳಲ್ಲಿ ಯಾವುದು ಮಾರ್ಕ್ಸ್ವಾದದ ತತ್ವಗಳಲ್ಲಿ ಸೇರಿಲ್ಲ? ಆಪ್ಷನ್ ಎ ದ್ವಂದ್ವಾತ್ಮಕ ಭೌತಿಕವಾದ, ಬಿ ಅಧಿಕ ಮೌಲ್ಯ ಸಿದ್ಧಾಂತ, ಸಿ ವರ್ಗ ಸಂಘರ್ಷ ಸಿದ್ಧಾಂತ, ಡಿ ಐತಿಹಾಸಿಕ ಭೌತಿಕವಾದ. ಉತ್ತರ ದ್ವಂದ್ವಾತ್ಮಕ ಭೌತಿಕವಾದ. ಪ್ರಶ್ನೆ 60: ಉದಾರತಾವಾದಿಗಳ ಪ್ರಕಾರ ರಾಜ್ಯವು ಮಾಡಬೇಕಾದ ಕಾರ್ಯಗಳು. ಆಪ್ಷನ್ ಎ ಅನಿರ್ಬಂಧಿತವಾದವುಗಳಾಗಿರಬೇಕು, ಬಿ ಸೀಮಿತವಾದವುಗಳಾಗಿರಬೇಕು, ಸಿ ನಿಯಂತ್ರಿತವಾದವುಗಳಾಗಿರಬೇಕು, ಡಿ ಅನಿಯಂತ್ರಿತವಾದವುಗಳಾಗಿರಬೇಕು. ಉತ್ತರ ಸೀಮಿತವಾದವುಗಳಾಗಿರಬೇಕು. ಪ್ರಶ್ನೆ 61: ಕಲ್ಯಾಣ ಸಿದ್ಧಾಂತವು ಯಾವ ತತ್ವವನ್ನು ಆಧರಿಸಿದೆ? ಆಪ್ಷನ್ ಎ ಪ್ರಜಾಪ್ರಭುತ್ವ ತತ್ವಗಳು, ಬಿ ಶ್ರೀಮಂತ ವರ್ಗ ಪ್ರಭುತ್ವದ ತತ್ವಗಳು, ಸಿ ಮಾರ್ಕ್ಸ್ವಾದಿ ತತ್ವಗಳು, ಡಿ ಅರಾಜಕತಾವಾದಿ ತತ್ವಗಳು. ಉತ್ತರ ಪ್ರಜಾಪ್ರಭುತ್ವ ತತ್ವಗಳು. ಪ್ರಶ್ನೆ 62: ಸಮಾಜವಾದವು ಒಂದು ಟೊಪ್ಪಿಗೆಯಿದ್ದಂತೆ, ಅದನ್ನು ಯಾರಾದರೂ ಧರಿಸಬಹುದಾದ್ದರಿಂದ ಅದು ತನ್ನ ಸ್ವರೂಪವನ್ನೇ ಕಳೆದುಕೊಂಡಿದೆ. ಈ ಹೇಳಿಕೆಯನ್ನು ನೀಡಿದವರು ಯಾರು? ಆಪ್ಷನ್ 1 Ramsay Muir, B Lenin, C C. E. M. Joad, D M. K. Gandhi. ಉತ್ತರ CEM ಜೋಡ್.
ಪ್ರಶ್ನೆ 63, ವ್ಯಕ್ತಿವಾದದ ಸಿದ್ಧಾಂತವನ್ನು ಸಮರ್ಥಿಸಿದವರು ಯಾರು? Option 1, Adam Smith, B Bernard Shaw, C Karl Marx, D Bakunin. ಉತ್ತರ ಆಡಮ್ ಸ್ಮಿತ್. ಪ್ರಶ್ನೆ 64, ರಾಬರ್ಟ್ ಓವೆನ್ ಎಂಬಾತನು ಈ ಕೆಳಗಿನವುಗಳಲ್ಲಿ ಯಾವ ಸಮಾಜವಾದ ಸಿದ್ಧಾಂತವನ್ನು ಪ್ರತಿಪಾದಿಸಿದನು? Option A guild, B republican, C utopian, D ಆಧುನಿಕ ಪ್ರಜಾಪ್ರಭುತ್ವದ ಸಮಾಜವಾದ ಚಳವಳಿ. ಉತ್ತರ ಉಟೋಪಿಯನ್. ಪ್ರಶ್ನೆ 65, ಅಧಿಕತಮ ಸಾಮರ್ಥ್ಯ ಇದ್ದವರಿಗೆ ಉಳಿವು ಎಂಬ ತತ್ವವನ್ನು ಪ್ರತಿಪಾದಿಸಿದವರು ಯಾರು? Option A Darwin, B Spencer, C Laski, D Green. ಉತ್ತರ ಸ್ಪೆನ್ಸರ್. ಪ್ರಶ್ನೆ 66, ಫೇಬಿಯನ್ ಸಿದ್ಧಾಂತ ಪ್ರತಿಪಾದಕರು ಭೂಮಿಯ ಮಾಲೀಕತ್ವದ ವರ್ಗಾವಣೆಯು ಯಾರ ಪರವಾಗಿರಬೇಕೆಂದು ವಾದಿಸಿದ್ದಾರೆ? ಆಪ್ಷನ್ ಎ ಕಾರ್ಮಿಕರು, ಬಿ ರೈತರು, ಸಿ ಊಳಿಗಮಾನ್ಯ ಸಾಮಂತ ಧಣಿಗಳು, ಡಿ ಸಮಾಜ. ಉತ್ತರ ಸಮಾಜ. Thank you.